ಆತ್ಮೀಯರೇ ನಮಸ್ಕಾರ. ನಿಮಗೆಲ್ಲರಿಗೂ ನಮ್ಮ Aura YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಧ್ಯಾತ್ಮ ಅನ್ನೋದು ಒಂದು ದೊಡ್ಡ ಸಮುದ್ರ. ನಮ್ಮ ವ್ಯಾಪ್ತಿಯಲ್ಲಿ ಅದರಿಂದ ಎಷ್ಟು ಬೊಗಸೆಯನ್ನು ಸ್ವೀಕಾರ ಮಾಡೋಕ್ಕಾಗತ್ತೆ ಅನ್ನೋದು ನಮ್ಮ ಆಸಕ್ತಿ, ಪರಮಾತ್ಮನ ಆಶೀರ್ವಾದ ಎರಡರ ಮೇಲೂ ಅವಲಂಬಿತವಾಗಿರುತ್ತೆ. ನಮ್ಮಲ್ಲಿ ರಾಮಾಯಣ ಇದೆ, ಮಹಾಭಾರತ ಇದೆ, ಭಾಗವತ ಇದೆ, ಮತ್ತು ಬೇರೆ ಬೇರೆ ಪ್ರಾಂತೀಯವಾಗಿ ಜಾತಿ ಧರ್ಮ ಇದರ ಆಧಾರದ ಮೇಲೂ ಸಹ ಪ್ರಪಂಚದಾದ್ಯಂತ ಸಾವಿರಾರು ಗ್ರಂಥಗಳು ಲಭ್ಯವಿದೆ. ಆದರೆ ಎಲ್ಲದರಲ್ಲಿ ಇರುವಂತಹ ವಿಚಾರಗಳನ್ನು ಒಂದೇ ಪುಸ್ತಕದಲ್ಲಿ ನಾವು ನೋಡುವುದಕ್ಕೆ ಸಾಧ್ಯವಾದರೆ ಇಡೀ ಪ್ರಪಂಚದಲ್ಲಿ ಅದು ಭಗವದ್ಗೀತೆ ಮಾತ್ರ. ಯಾಕೆ ಇದನ್ನು ಇಷ್ಟು ನೇರವಾಗಿ ನಿರ್ದಿಷ್ಟವಾದಂತಹ ಸ್ಪಷ್ಟ ನುಡಿಗಳಲ್ಲಿ ಹೇಳ್ತಾ ಇದ್ದೇನೆ ಅಂದರೆ, ಗೀತೆಯಲ್ಲಿ ಇರುವಂತಹ ವಿಚಾರವನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಆಳವಾಗಿ ಅದನ್ನು ಅಧ್ಯಯನ ಮಾಡಿದ್ದೇ ಆದರೆ, ಇನ್ನೊಂದು ರೀತಿಯಲ್ಲಿ ಬೇರೆ ಯಾವ ಯಾವ ಪುಸ್ತಕಗಳು ಧಾರ್ಮಿಕ ವಿಚಾರಗಳನ್ನು ನೀವು ತಿಳ್ಕೊಂಡ್ರು ಅದರಲ್ಲಿ ಇರುವುದನ್ನು ಇದಕ್ಕೆ ಹೋಲಿಕೆ ಮಾಡಿ ನೋಡಿದರೆ ಎಲ್ಲ ವಿಚಾರಗಳು ಗೀತೆಯಲ್ಲಿ ನಿಮಗೆ ಸಿಕ್ಕತ್ತೆ. ಗೀತೆಯಲ್ಲಿ ಇಲ್ಲದೇ ಇರುವಂಥದ್ದು ಬೇರೆ ಇನ್ಯಾವುದೂ ಇಲ್ಲ ಅನ್ನುವಂತಹ ವಾಕ್ಯಗಳಲ್ಲಿ ನಾವು ತಿಳಿಸ್ಬೋದು. ಇಂತಹ ಅದ್ಭುತವಾದ ಭಗವದ್ಗೀತೆಯ ಎಲ್ಲ ಅಧ್ಯಾಯಗಳ ವಿವರಣೆ, ಶ್ಲೋಕಗಳು, ಅದರ ಭಾವಾರ್ಥ ಎಲ್ಲವನ್ನೂ ಕ್ರಮಬದ್ಧವಾಗಿ ನಾವು ಅಭ್ಯಾಸ ಮಾಡಿದ್ದೇ ಆದರೆ ಅದರಲ್ಲಿ ಸಿಗುವಂತಹ ಆನಂದಕ್ಕೆ ಮಿತಿಯೇ ಇಲ್ಲ. ಯಾವುದನ್ನೂ ಸಹ ನಾವು ಯಾವ ವ್ಯಕ್ತಿಯಿಂದ ಯಾವ ರೀತಿಯಲ್ಲಿ ಹೇಗೆ ಅಧ್ಯಯನ ಮಾಡ್ತೀವಿ ಅನ್ನುವುದು ಸಹ ತುಂಬ ಮುಖ್ಯವಾಗುತ್ತೆ. ಭಗವದ್ಗೀತೆಯ ಪಾರಾಯಣದಲ್ಲಿ ಶ್ಲೋಕಗಳನ್ನು ಹೇಳಿಕೊಡುವಂತಹ ರೀತಿಯಲ್ಲಿ, ಅದರ ಸಾರಾಂಶವನ್ನು ತಿಳಿಸುವಂತಹ ಚಾಕಚಕ್ಯತೆಯಲ್ಲಿ ಮನಮುಟ್ಟುವಂತೆ ತಿಳಿಸಿಕೊಡುವುದರಲ್ಲಿ ಹಲವಾರು ವರ್ಷಗಳಿಂದ ಅದ್ಭುತವಾಗಿ ಕೃಷಿಯನ್ನು ಮಾಡಿರುವಂತಹ ನಮ್ಮ ಓಂ ಸೇವಾ ಕೇಂದ್ರಕ್ಕೆ ಮತ್ತು aura ಚಾನಲ್ಗೆ ಸತತವಾಗಿ ಮೊದಲನೇ ದಿನದಿಂದಲೂ ಸಹ ಆಶೀರ್ವಾದವನ್ನು ನೀಡಿ ಪ್ರವಚನವನ್ನು ನೀಡಿರುವಂತಹ ಶ್ರೀ ಶ್ರೀ ನಾರಾಯಣಾನಂದ ಸರಸ್ವತಿ ಸ್ವಾಮೀಜಿಯವರು ನಮ್ಮೊಂದಿಗಿದ್ದಾರೆ. ಅವರು ಭಗವದ್ಗೀತೆಯ ಮಹತ್ವವನ್ನು ಮತ್ತಷ್ಟು ತಮಗೆ ತಿಳಿಸಿಕೊಟ್ಟು ಆನಂತರ ಒಂದೊಂದೇ ಅಧ್ಯಾಯದ ಸಾರಾಂಶವನ್ನು ನಿಮಗೆ ತಿಳಿಸ್ತಾರೆ. ಆ ಎಪಿಸೋಡ್ಗಳು ಮುಗಿದ ನಂತರ ಮೊದಲನೇ ಅಧ್ಯಾಯದಿಂದ ಎಲ್ಲ ಅಧ್ಯಾಯಗಳ ಒಂದೊಂದೇ ಶ್ಲೋಕ ಮತ್ತು ಸಾರಾಂಶ ಅದನ್ನು ನಾವು ಈ ಒಂದು ಸರಣಿ ವಿಡಿಯೋಗಳಲ್ಲಿ ತಮ್ಮ ಮುಂದೆ ಅರ್ಪಣೆ ಮಾಡ್ತಾ ಇದ್ದೇವೆ. ಯಾವ ಕ್ಷೇತ್ರದಲ್ಲಿ ಯಾರು ಅತ್ಯಂತ ಹೆಚ್ಚಿನ ಕೃಷಿಯನ್ನು ಮಾಡಿರ್ತಾರೆ ಅವರ ಮೂಲಕ ಆ ಒಂದು ವಿಚಾರಗಳನ್ನು ತಿಳ್ಕೊಂಡಾಗ ಅದರ ಶ್ರೇಷ್ಠತೆ ತಾನಾಗೆ ಜಾಸ್ತಿ ಆಗುತ್ತೆ. ಅಂತಹ ಒಂದು ಅದ್ಭುತ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಸ್ವಾಮೀಜಿಯವರು ಏನನ್ನೆಲ್ಲ ತಿಳಿಸ್ಕೊಡ್ತಾರೆ, ದಯವಿಟ್ಟು ಅದನ್ನು ಯಾವ ಎಪಿಸೋಡನ್ನು ಮಿಸ್ ಮಾಡದೆ ನಿರಂತರವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ಎಪಿಸೋಡ್ಗಳನ್ನು ನೋಡಿ. ಕ್ರಮ ಸಂಖ್ಯೆಯನ್ನು ಸಹ ನಾವು ತಿಳಿಸಿರ್ತೇವೆ. ಅಕಸ್ಮಾತ್ ಕಾರಣಾಂತರದಿಂದ ಯಾವುದೇ ಎಪಿಸೋಡ್ಗಳು, ಯಾವುದೇ ಶ್ಲೋಕ ಅಧ್ಯಾಯಗಳು ನಿಮಗೆ ತಪ್ಪಿ ಹೋಗಿದ್ದರೂ ನೀವು ಆ ಕ್ರಮ ಸಂಖ್ಯೆಯನ್ನು ಹುಡುಕುವುದರ ಮೂಲಕ ನೀವು ಮತ್ತೆ ಕೇಳಿಸಿಕೊಳ್ಳಬಹುದು. ಸ್ವಾಮೀಜಿಯವರನ್ನು ನೇರವಾಗಿ ನೋಡಿ ಅವರ ಆಶೀರ್ವಾದವನ್ನು ಪಡೆಯಬಹುದು. ಈಗ ಈ ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರಿಗೆ ವೈಯಕ್ತಿಕವಾಗಿ aura ಚಾನಲ್ ಮತ್ತು ಓಂ ಸೇವಾ ಕೇಂದ್ರದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ ಸ್ವಾಮೀಜಿ.
ಸದಾಶಿವಸಮಾರಂಭಾ ಶಂಕರಾಚಾರ್ಯಮಧ್ಯಮಾ ಅಸ್ಮದಾಚಾರ್ಯಪರ್ಯಂತಾ ವಂದೇ ಗುರುಪರಂಪರಾ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಯಂ ಬ್ರಹ್ಮಾ ವರುಣೇಂದ್ರರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಯಸ್ಯಾಂತನ್ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ ಭಗವದ್ಗೀತೆ ಎಲ್ಲ ಉಪನಿಷತ್ತುಗಳ ಸಾರ ಸಂಗ್ರಹ. ಅನೇಕರಿಗೆ ವೇದಗಳನ್ನು ಅಭ್ಯಾಸ ಮಾಡಬೇಕು ಎಂದು ಹೇಳಿದಾಗ ಸಮಯಾವಕಾಶವೂ ಕೂಡ ಕಡಿಮೆ, ಜೊತೆಗೆ ಅದನ್ನು ಹೇಳಿಕೊಡುವವರು ಕೂಡ ಕಡಿಮೆ. ಕಾರಣ, ಒಂದೊಂದು ವೇದವನ್ನು ಅಧ್ಯಯನ ಮಾಡಲು ಸುಮಾರು 12 ವರ್ಷಗಳು ಬೇಕು. ಹಾಗೆ 4 ವೇದಗಳು 48 ವರ್ಷಗಳು. ಅಷ್ಟು ಅಗಾಧವಾಗಿ, ಗಾಢವಾಗಿ, ವಿಸ್ತಾರವಾಗಿ ಇರುವಂಥದ್ದು ವೇದದ ವಿಜ್ಞಾನ. ಆದರೆ ಎಲ್ಲರಿಗೂ ಕೂಡ ಅಷ್ಟು ಸಮಯವೂ ಇಲ್ಲ, ಅದನ್ನು ಹೇಳಿಕೊಡುವವರು ಕೂಡ ಕಡಿಮೆ. ಆದ್ದರಿಂದ ನಮಗೆ ಸಾರವಾಗಿ, ಸಾರಾಂಶವಾಗಿ, ಮೂಲಾಗ್ರವಾಗಿ ವೇದಗಳ ಅಧ್ಯಯನ ಮಾಡಲು ಶ್ರೀಮದ್ ಭಗವದ್ಗೀತೆ ಅತ್ಯಂತ ಸೂಕ್ತ, ಅತ್ಯಂತ ಸ್ಪಷ್ಟವಾದಂತಹ ವಿವರಣೆ. ನಮಗೆ ಪ್ರಶ್ನೆ ಬರಬಹುದು, ಭಗವದ್ಗೀತೆಯನ್ನು ಯಾರು ಅಧ್ಯಯನ ಮಾಡಬೇಕು ಅಥವಾ ಏತಕ್ಕೋಸ್ಕರ ಅಧ್ಯಯನ ಮಾಡಬೇಕು? ಮೊದಲ ಪ್ರಶ್ನೆಗೆ ಉತ್ತರ, ಎಲ್ಲರೂ ಕೂಡ ಅಧ್ಯಯನ ಮಾಡಬೇಕಾಗಿರುವಂಥದ್ದು ಶ್ರೀಮದ್ ಭಗವದ್ಗೀತೆ ಅನ್ನುವಂತಹ ಸದ್ಗ್ರಂಥ. ಏತಕ್ಕೋಸ್ಕರ ನಾವು ಅಧ್ಯಯನ ಮಾಡಬೇಕು?
ಮಹಾಭಾರತದಲ್ಲಿ ಅಡಕವಾಗಿರುವಂಥದ್ದು ಶ್ರೀಮದ್ ಭಗವದ್ಗೀತೆ. ಇದು ಎಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಆದರೂ ಶ್ರೀಮದ್ ಭಗವದ್ಗೀತೆಯನ್ನು ಪ್ರತ್ಯೇಕವಾಗಿ ಅಧ್ಯಯನ ಮಾಡುವಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮೆಲ್ಲರಲ್ಲೂ ಕೂಡ ಈ ಆತ್ಮಜ್ಞಾನ ಜಾಗೃತಿಯಾಗಬೇಕು, ನಮ್ಮ ಸ್ವಸ್ವರೂಪದ ಅನುಸಂಧಾನವಾಗಬೇಕು. ಇದನ್ನು ಅತ್ಯಂತ ಸ್ಪಷ್ಟವಾಗಿ ತಿಳಿಸಿಕೊಡುವಂತಹ ಸದ್ಗ್ರಂಥ ಶ್ರೀಮದ್ ಭಗವದ್ಗೀತೆ. ನಾವು ಏನು ಈಗ ಜಗತ್ತನ್ನು ನೋಡ್ತಾ ಇದ್ದೇವೆ, ಪ್ರಪಂಚದಲ್ಲಿದ್ದೇವೆ, ಇದು ಕೇವಲ ಆಭಾಸವಾಗಿರುವಂತಹ ಜಗತ್ತು. ಬಹುಶಃ ಹೀಗೂ ಹೇಳಬಹುದು, ಕನಸನ್ನು ಹೇಗೆ ಕಾಣ್ತೇವೆ ನಾವು, ಸ್ವಪ್ನದಲ್ಲಿ ಹೇಗಿರ್ತೇವೆ ನಾವು, ಅದರಂತೆ ಈ ಜೀವನ ಇರುತ್ತೆ. ಅಂದ್ರೇನು, ನಾವು ನೋಡುತ್ತಿರುವಂತಹ ಪ್ರಪಂಚ ಏನಿದೆ ಇದು ಸತ್ಯವಲ್ಲ. ಸತ್ಯವಾಗಿರುವಂತಹ ನಿತ್ಯವಾಗಿರುವಂತಹ ಪ್ರಪಂಚವೇ ಬೇರೆ ಇದೆ. ಅದು ನಮ್ಮ ಆಂತರಿಕದ ಜಗತ್ತು. ನಾವು ಒಳಮುಖವಾಗಬೇಕು, ಅಂತರ್ಮುಖವಾಗಬೇಕು. ಆ ಅಂತರ್ಮುಖವನ್ನಾಗಿಸುವಂತಹ ಸದ್ಗ್ರಂಥ ಶ್ರೀಮದ್ ಭಗವದ್ಗೀತೆ. ಹೊರಗಡೆ ಪ್ರಪಂಚವನ್ನು ನೋಡ್ತಾ ಇದ್ದೇವೆ ನಾವು. ಬಾಲ್ಯದಿಂದಲೂ ಕೂಡ ಇಂದಿನವರೆಗೆ ಪ್ರಪಂಚವನ್ನು ಪರೀಕ್ಷೆ ಮಾಡ್ತಾ ಬರ್ತಾ ಇದ್ದೇವೆ ನಾವು. ಆ ಪರೀಕ್ಷೆಗೆ ಒಳಪಟ್ಟು ಅನೇಕ ಬಾರಿ ತಪ್ಪುಗಳನ್ನು ಮಾಡ್ತೇವೆ. ನಮ್ಮ ಗುರು ಹಿರಿಯರಿಂದ ಮಾರ್ಗದರ್ಶಿಸಲ್ಪಟ್ಟು ಸರಿಯಾದ ಕ್ರಮ ಯಾವುದು ಅನ್ನುವುದನ್ನು ಕೂಡ ತಿಳಿದುಕೊಳ್ತಾನೇ ಇರ್ತೇವೆ. ಆದರೆ ಇದು ಇಂದಿಗೆ ಮುಕ್ತಾಯ ಆಗುವಂಥದ್ದಲ್ಲ. ಕೊನೆಯ ಉಸಿರು ಇರುವವರೆಗೂ ಕೂಡ ನಾವು ಅಧ್ಯಯನ ಮಾಡ್ತಾನೇ ಇರಬೇಕಾಗತ್ತೆ. ಶ್ರೀಮದ್ ಭಗವದ್ಗೀತೆ ಈ ಆತ್ಮಸ್ವರೂಪವನ್ನು ತಿಳಿಸುವಾಗ ನಮ್ಮನ್ನು ಅಂತರ್ಮುಖವಾಗಿಸುತ್ತೆ. ಯೋಗದ ಎಲ್ಲ ಆಯಾಮಗಳನ್ನು ತಿಳಿಸಿಕೊಡುವಂತಹ ಸದ್ಗ್ರಂಥ ಶ್ರೀಮದ್ ಭಗವದ್ಗೀತೆ. ಯೋಗಕ್ಕೆ ಬಹುಶಃ 4 ಆಯಾಮಗಳು ಅಂತ ಹೇಳಿ ಹಿರಿಯರು ತಿಳಿಸ್ತಾರೆ. ಕರ್ಮಯೋಗ, ಭಕ್ತಿಯೋಗ, ಅಷ್ಟಾಂಗ ಯೋಗ, ಜ್ಞಾನಯೋಗ. ಈ 4 ವಿಧವಾದಂತಹ ಯೋಗಗಳು ಶ್ರೀಮದ್ ಭಗವದ್ಗೀತೆಯಲ್ಲಿ ಅತ್ಯಂತ ಆಳವಾಗಿ, ಗೂಢವಾಗಿ, ಅತ್ಯಂತ ವಿಸ್ತಾರವಾಗಿ ತಿಳಿಸಲಾಗಿದೆ. ಆದ್ದರಿಂದಲೇ ನಾವು ಶ್ರೀಮದ್ ಭಗವದ್ಗೀತೆಯನ್ನು ಅಧ್ಯಯನ ಮಾಡತಕ್ಕದ್ದು.
ಆಗಲೇ ವಿಚಾರ ಮಾಡಿದ್ವು, ಈ ಪ್ರಪಂಚ ಕೇವಲ ಆಭಾಸ ಮಾತ್ರ, ಸ್ವಪ್ನದಂತೆ. ಯಾಕೆ ಸ್ವಪ್ನದಂತೆ ಅಂತ ಹೇಳ್ತೇವೆ? ಯಾಕೆಂದರೆ ನಮ್ಮ ಎಲ್ಲ ಇಂದ್ರಿಯಗಳು ಹೊರಮುಖವಾಗಿವೆ. ಹೊರಮುಖವಾಗಿರುವಂತಹ, ಬಹಿರ್ಮುಖವಾಗಿರುವಂತಹ ಈ ಇಂದ್ರಿಯಗಳು ನಮಗೆ ಮೋಸ ಮಾಡ್ತವೆ. ನಾವು ಏನು ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ಆಘ್ರಾಣಿಸ್ತಾ ಇದ್ದೇವೆ, ಸೇವನೆ ಮಾಡ್ತೇವೆ, ಇದೆಲ್ಲವೂ ಕೂಡ ನಮ್ಮ ಆತ್ಮಸ್ವರೂಪವನ್ನು ತಿಳಿಸುವುದಿಲ್ಲ. ಮತ್ತು ಬಹಿರ್ಮುಖರಾಗುವುದಕ್ಕೆ ನಮಗೆ ಅಂತಹ ವಿಶೇಷವಾದಂತಹ ಶಿಕ್ಷಕರು, ಅಧ್ಯಾಪಕರು, ಉಪಾಧ್ಯಾಯರು, ಗುರುಗಳು, ಆಚಾರ್ಯರು ಅಗತ್ಯ ಇಲ್ಲ. ಅಂತರ್ಮುಖವಾಗಿಸಿಕೊಳ್ಳಲು ನಮಗೆ ಸದ್ಗುರುಗಳು ಬೇಕು. ಶ್ರೀಮದ್ ಭಗವದ್ಗೀತೆ ನಮ್ಮ ಹಸ್ತದಲ್ಲಿದ್ದರೆ, ನಮ್ಮ ಕರದಲ್ಲಿದ್ದರೆ, ನಮ್ಮ ಕೈಯಲ್ಲಿದ್ದರೆ ನಮಗೆ ಮಾರ್ಗದರ್ಶಿಸುವಂತಹ ಸದ್ಗ್ರಂಥ ಶ್ರೀಮದ್ ಭಗವದ್ಗೀತೆ. ಅಂತರ್ಮುಖವಾಗಿಸಿಕೊಳ್ಳಲು ನಮಗೆ ಗುರುಗಳು ಬೇಕು. ಬಹಿರ್ಮುಖವಾಗಲು ಯಾರು ಬೇಕಾದರೂ ತಿಳಿಸ್ಕೊಡ್ತಾರೆ. ಈ ಅಂತರ್ಮುಖವಾಗುವಂತಹ ಜಗತ್ತಿದೆ ನೋಡಿ, ಅದೊಂದು ಆಧ್ಯಾತ್ಮಿಕ ಪ್ರಪಂಚ. ಅದರಲ್ಲಿ ಪಾವಿತ್ರ್ಯತೆ, ಶುದ್ಧತೆ, ಆಧ್ಯಾತ್ಮಿಕತೆ ಒಳಹೊಕ್ಕಿರುತ್ತೆ. ಎಲ್ಲರಿಗೂ ಕೂಡ ಅಂತರ್ಮುಖವಾಗಲು ಬಹುಶಃ ಕಷ್ಟ. ಕಾರಣ, ಆ ಪ್ರಪಂಚ ಏನು ಅನ್ನುವುದೇ ನಮಗೆ ಅರಿವಿರುವುದಿಲ್ಲ. ಆದ್ದರಿಂದ ನಾವು ಭಗವದ್ಗೀತೆಯನ್ನು ನಾಲ್ಕು ಆಯಾಮಗಳಲ್ಲೂ, ಯೋಗದ ನಾಲ್ಕು ಆಯಾಮಗಳೇನಿದೆ ಅದರ ಸಂಪೂರ್ಣ ವಿವರಣೆ, ಅದರ ಅರ್ಥವನ್ನು ನಾವು ಮನಗಾಣಲು ಶ್ರೀಮದ್ ಭಗವದ್ಗೀತೆ ಅತ್ಯಂತ ಅವಶ್ಯಕ. ಈ ನಾಲ್ಕು ಆಯಾಮಗಳನ್ನು ಹೇಳುವಾಗ ಒಂದೊಂದು ಸ್ತರ ನಾವು ಮುಂದಕ್ಕೆ ಹೋಗ್ತಾ ಇರ್ತೇವೆ. ಇದು ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಹೇಳ್ತೇವೆ, ಒಂದು ಮೆಟ್ಟಲೇರುವಂತಹ ಒಂದು ಸಂದರ್ಭ. ಇದನ್ನು ನಾವು ಪ್ರಾರಂಭದಿಂದಲೇ ತಿಳಿದುಕೊಳ್ಳಬೇಕು. ಮತ್ತು ನಾವು ಎಲ್ಲೆಲ್ಲಿ ಇದ್ದೇವೆ ಈ ಜಗತ್ತಿನಲ್ಲಿ ಅಲ್ಲಿಂದಲೇ ಆರಂಭ ಮಾಡಬೇಕು. ಇದಕ್ಕೆ ಯಾವುದೇ ವಿಶೇಷವಾದಂಥ ಅರ್ಹತೆಗಳು ಅಗತ್ಯ ಇಲ್ಲ. ಕೇವಲ ನಮ್ಮ ಒಂದು ಭಾರತೀಯ ಪರಂಪರೆಯ ಆ ಒಂದು ಶ್ರದ್ಧೆ ಇದ್ದರೆ ಸಾಕು. ಯಾಕಂದ್ರೆ ಭಾರತೀಯ ಪರಂಪರೆಯಲ್ಲಿ ಹೇಗೆ ಅಂತ ಹೇಳಿದ್ರೆ, ನಮ್ಮ ಆಧ್ಯಾತ್ಮಿಕತೆ ನಮ್ಮ ರಕ್ತದ ಕಣ ಕಣದಲ್ಲಿ ಆಗಲೇ ಬೇರೂರಿವೆ. ಕೇವಲ ಅದನ್ನು ಜಾಗೃತಪಡಿಸಬೇಕು ಅಷ್ಟೆ. ಆ ಭಾರತೀಯತೆಯಲ್ಲಿ ಶ್ರದ್ಧೆ ಇದ್ದವರಿಗೆ ಮಾತ್ರ ಇದು ಸಾಧ್ಯ. ಈ ಪಾಶ್ಚಿಮಾತ್ಯರ ಒಂದು ಅನುಕರಣೆ ಏನಿದೆ ಅದನ್ನು ಅನುಸರಿಸಲು ಹೋದರೆ ನಾವು ಅಣುಕು ಮಾಡಿದಂತೆ. ಆದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ನಮ್ಮದೇ ಆದಂತಹ ಸ್ವಾಭಿಮಾನ ಇದೆ. ಆದ್ದರಿಂದ ನಾವು ಸ್ಮೃತಿ ಗ್ರಂಥಗಳಾದಂತಹ ರಾಮಾಯಣ ಮಹಾಭಾರತವನ್ನು ಅಧ್ಯಯನ ಮಾಡ್ತೇವೆ. ಹಾಗೆ ಶ್ರುತಿ ಗ್ರಂಥಗಳು, ವೇದ ಉಪನಿಷತ್ತುಗಳನ್ನು ಶ್ರುತಿ ಅಂತ ಹೇಳಿ ಕರೆಯಲಾಗಿದೆ. ಆ ಶ್ರುತಿಯ ಸಾರವೇ ಶ್ರೀಮದ್ ಭಗವದ್ಗೀತೆ. ಯಾಕೆ ಶ್ರುತಿ ಅಂತ ಕರೀತಾರೆ ಇದನ್ನು? ಶ್ರುತಿ ಅಂದರೆ ಶ್ರವಣಂ ಇತ್ಯರ್ಥ, ಕೇಳಲ್ಪಟ್ಟಿರುವಂಥದ್ದು, ಕೇಳಲ್ಪಡುವಂಥದ್ದು ಅಂತ ಅರ್ಥ. ವೈದಿಕ ಕಾಲದಲ್ಲಿ ಯಾವುದೇ ಪುಸ್ತಕ, ಲೇಖನಿ ಅನ್ನುವಂಥದ್ದು ಇರಲಿಲ್ಲ. ಆದರೆ ಅವರ IQ, intelligence quotient ಎಷ್ಟು ತೀಕ್ಷ್ಣವಾಗಿತ್ತು ಅಂತ ಹೇಳಿದ್ರೆ, ಕೇವಲ ಶ್ರವಣದಿಂದಲೇ ಎಲ್ಲವೂ ಕೂಡ ಅವರಿಗೆ ರೆಕಾರ್ಡ್ ಆಗ್ತಾ ಇತ್ತು. ಮನದಟ್ಟು ಮಾಡ್ಕೊಳ್ತಾ ಇದ್ರು, ಮನನ ಮಾಡ್ತಾ ಇದ್ರು ಕೇವಲ ಒಂದು ಶ್ರವಣದಿಂದ. ಆಗ ಪುಸ್ತಕ ಲೇಖನಿ ಇಲ್ಲದಿದ್ದ ಕಾರಣ ಗುರುಗಳು ಬೋಧನೆ ಮಾಡ್ತಾ ಇದ್ರು, ಶಿಷ್ಯಂದಿರು ಅದನ್ನು ಶ್ರವಣ ಮಾತ್ರದಿಂದಲೇ ಆಸ್ವಾದಿಸುತ್ತಿದ್ದರು. ಹಾಗೆಯೇ ಅದನ್ನು ಮರುದಿವಸ ಮತ್ತೆ ಗುರುಗಳು ಪ್ರಶ್ನೆ ಮಾಡಿದಾಗ ಅದೇ ರೀತಿ ಅವರು ಒಪ್ಪಿಸ್ತಾ ಇದ್ರು. ವಾಪಸ್ ಏನು ಗುರುಗಳು ನಿನ್ನೆ ದಿವಸ ಹೇಳಿದರು, ಇಂದು ಎಲ್ಲವೂ ಕೂಡ ಅವರಿಗೆ ಮನದಟ್ಟಾಗ್ತಾ ಇತ್ತು. ಅಂತಹ ಒಂದು ಇಂಟೆಲಿಜೆನ್ಸ್ ಕೋಶಂಟ್ ಇದ್ದಂತಹ ಕಾಲ ವೈದಿಕ ಕಾಲ. ಆದ್ದರಿಂದಲೇ ಇದು ಶ್ರವಣ ಮಾಡಿ ಕೇಳಲ್ಪಟ್ಟಿದ್ದಾದ್ದರಿಂದ ಮತ್ತು ಏನು ಶ್ರವಣ ಮಾಡಿದರೋ ಅದನ್ನು ಮತ್ತೆ ಅವರ ಶಿಷ್ಯಂದರಿಗೆ ಇದನ್ನು ಬೋಧನೆ ಮಾಡ್ತಾಯಿದ್ರು. ಇದು ಶ್ರವಣದಿಂದ ಶ್ರವಣ ಮಾಡ್ತಾ ಇದನ್ನು ಮುಂದುವರಿಸಿತ್ತು ಈ ವೇದದ ಜ್ಞಾನ. ಆದ್ದರಿಂದ ಇದನ್ನು ಶ್ರುತಿ ಅಂತ ಹೇಳಿ ಕರೆಯಲಾಗಿದೆ. ಆ ಶ್ರುತಿಯ ಸಾರವೇ ಶ್ರೀಮದ್ ಭಗವದ್ಗೀತೆ. ಆಗಲೇ ವಿಚಾರ ಮಾಡಿದ್ವು, ಸುಮಾರು 48 ವರ್ಷಗಳು ಬೇಕು 4 ವೇದಾಧ್ಯಯನ ಮಾಡಲು. ಆದರೆ ಶ್ರೀಮದ್ ಭಗವದ್ಗೀತೆಯನ್ನು ಒಂದು ಅಧ್ಯಯನ ಮಾಡಿದರೆ ಸಾಕು, ಆ 48 ವರ್ಷಗಳ ಕಾಲ ಏನು ವೇದಾಧ್ಯಯನವನ್ನು ನಾವು ಮಾಡಬೇಕು ಅದನ್ನು ಶ್ರೀಮದ್ ಭಗವದ್ಗೀತೆಯ ಈ ಸದ್ಗ್ರಂಥವನ್ನು ಅಧ್ಯಯನ ಮಾಡಿದರೆ ಸಾಕು, 4 ವೇದಗಳನ್ನು ಅಧ್ಯಯನ ಮಾಡಿದಂತೆ. ಆದ್ದರಿಂದಲೇ ಈ ಒಂದು ಶ್ರೀಮದ್ ಭಗವದ್ಗೀತೆಯ ಸದ್ಗ್ರಂಥ ನಾವೆಲ್ಲರೂ ಕೂಡ ಅಧ್ಯಯನ ಮಾಡತಕ್ಕದ್ದು. ನಮ್ಮ ಈಗಿನ ಒಂದು ಆಧುನಿಕ ಕಾಲದಲ್ಲಿ ಅನೇಕ ವ್ಯಾಜ್ಯಗಳು ಕೂಡ ಇರುತ್ತವೆ. ಕೌಟುಂಬಿಕ ವ್ಯಾಜ್ಯಗಳು, ಸಾಮಾಜಿಕ ವ್ಯಾಜ್ಯಗಳು, ಸರ್ಕಾರಿ ಕಡೆಯಿಂದ ವ್ಯಾಜ್ಯಗಳು ನಡೀತಾನೆ ಇರ್ತವೆ. ಯಾವುದೇ ವ್ಯಾಜ್ಯಗಳಾಗಲಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳಲ್ಲಿ ಈ ಕಟಕಟೆಯ ಮುಂದೆ ನಿಂತಿರ್ತಾರೆ ನೋಡಿ, ಅವರಿಗೆ ಆ ವಕೀಲರು ಕೇಳ್ತಾರೆ, ನ್ಯಾಯವಾದಿಗಳು, ನೋಡಿ ನೀವೇನೇ ಹೇಳಬೇಕಾದರೂ ಸತ್ಯವನ್ನು ಹೇಳಬೇಕು, ದಯವಿಟ್ಟು ಶ್ರೀಮದ್ ಭಗವದ್ಗೀತೆಯ ಗ್ರಂಥವನ್ನು ಸ್ಪರ್ಶ ಮಾಡ್ತಾ ನಾನು ಸತ್ಯವನ್ನೇ ಹೇಳ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನೂ ಹೇಳೋದಿಲ್ಲ ಸಂಕಲ್ಪ ಮಾಡಿ ತಾವು ಪ್ರಮಾಣವನ್ನು ತೆಗೆದುಕೊಂಡು ಪ್ರಮಾಣ ವಚನವನ್ನು ಮಾಡಿ ತಾವು ಮಾತನಾಡಬೇಕು ಅಂತ ಹೇಳಿ ಈ ಶ್ರೀಮದ್ ಭಗವದ್ಗೀತೆಯ ಗ್ರಂಥವನ್ನು ಅವರ ಮುಂದೆ ಇಡ್ತಾರೆ. ಅವರು ಅದನ್ನು ಸ್ಪರ್ಶ ಮಾಡ್ತಾ ಹೇಳ್ತಾರೆ, ನಾನು ಸತ್ಯವನ್ನು ಹೇಳ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನು ಹೇಳೋದಿಲ್ಲ. ಆದರೆ ಯಾರು ಗ್ರಂಥವನ್ನು ಹಿಡ್ಕೊಂಡಿರ್ತಾರೆ, ಯಾರು ಗ್ರಂಥವನ್ನು ಸ್ಪರ್ಶ ಮಾಡ್ತಾ ಇರ್ತಾರೆ, ಸತ್ಯವಾಗಲೂ ಹೇಳ್ತೇವೆ, ಅವರು ಗ್ರಂಥವನ್ನು ಓದೇ ಇರೋದಿಲ್ಲ. ಅದು ಕೇವಲ ಸ್ಪರ್ಶ ಮಾಡೋದಕ್ಕೋಸ್ಕರ ಮುಂದಿಟ್ಟಿರ್ತಾರೆ. ಇದು ಇನ್ನು ಕೆಲವರು ಮನೆಗಳಲ್ಲಿ ದೇವರ ಕೋಣೆಯಲ್ಲಿ ಭಗವದ್ಗೀತೆ ಗ್ರಂಥವನ್ನು ಇಟ್ಟಿರ್ತಾರೆ. ಇದುವರೆಗೆ ಯಾವತ್ತೂ ಕೂಡ ಅವರು ತೆಗೆದೇ ಇರೋದಿಲ್ಲ, ಅದನ್ನು ಪೂಜೆಗೋಸ್ಕರ ಇಟ್ಟಿರ್ತಾರೆ ಅದನ್ನು. ಯಾಕೆ? ಅವರಿಗೆ ಆ ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರದ್ಧೆ ಇದೆ, ಆದರೆ ಅವರಿಗೆ ಅಧ್ಯಯನ ಮಾಡಿರೋದಿಲ್ಲ. ಆದ್ದರಿಂದ ಶ್ರೀಮದ್ ಭಗವದ್ಗೀತೆಯನ್ನು ಅಧ್ಯಯನ ಮಾಡಲು Omsevakendra ದ ವತಿಯಿಂದ aura ಚಾನಲ್ ಮುಖಾಂತರ ಪ್ರತಿ ಶ್ಲೋಕವೂ ಕೂಡ ನಾವು ಅಧ್ಯಯನ ಮಾಡೋಣ. ಶ್ರೀಮದ್ ಭಗವದ್ಗೀತೆಯ ಒಳಹೊಕ್ಕು, ಅದರ ಏನು ಸಾರ ಇದೆ, ತಿರುಳಿದೆ, ಅದನ್ನು ಅರ್ಥ ಮಾಡಿಕೊಳ್ಳೋಣ. ಶ್ರೀಮದ್ ಭಗವದ್ಗೀತೆಯನ್ನು ಅಧ್ಯಯನ ಮಾಡಲು ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಹರಿ ಓಂ.